ನಮಸ್ಕಾರ, TV2ಗೆ ಸ್ವಾಗತ.
ನಮಸ್ತೆ ಸರ್, ಇವತ್ತು ತಾವು ಭೇಟಿ ಕೊಟ್ಟಿದ್ದು ಒಂದು ಇದು it's normal ಭೇಟಿನ ಅಥವಾ ಈ SIT ತನಿಖೆ, ಬುರುಡೆ ಮನುಷ್ಯನ ಒಂದು ತಪ್ಪೊಪ್ಪಿಗೆ, ಇದೆಲ್ಲದರ ಹಿನ್ನೆಲೆಯಲ್ಲಿ ತಾವು ಇವತ್ತು ತಮ್ಮ ಬೆಂಬಲ ಕೊಡೋದಕ್ಕೆ ದರ್ಶನ ಮಾಡೋದಕ್ಕೆ ಬಂದಿದ್ದೀರಾ?
ನಮಸ್ತೆ. ನೋಡಿ, ನಾನು ಎಸ್, ಅಫ್ಕೋರ್ಸ್ ನಿನ್ನೆ ಬಂದಿರೋದು, ನಾವು ಯೂಶ್ವಲಿ ಬಂದಂಗೆ ಬಂದಿಲ್ಲ.
ಟೈಮಿಂಗ್?
ನಿನ್ನೆ ಸುಮಾರು ಜನ ಏನು ಸಮಾನ ಮನಸ್ಕರೇನಿರ್ತೀವಿ, ಧರ್ಮಸ್ಥಳದ ಭಕ್ತಾದಿಗಳೇನಿರ್ತೀವಿ, ಆ ಒಂದಷ್ಟು ಜನ ಸೇರಿಕೊಂಡು ನಾವು ಸುಮಾರು ಒಂದು 240 ಕಾರಲ್ಲಿ ವಕೀಲರು, ಕೆಲವೊಬ್ಬರು ಬೇರೆ ನಾವು ಕೆಲವೊಂದು ಆರ್ಗನೈಸೇಷನ್ ಅವರೆಲ್ಲ ಸೇರಿ ಬಂದಿದ್ವಿ. ಸುಮಾರು ಅಡ್ವೊಕೇಟ್ಸೇ ಆಲ್ಮೋಸ್ಟ್ 600-700 ಜನ ಬಂದಿದ್ವಿ. ಇಂಟೆನ್ಷನ್ ಇಷ್ಟೇ ಮೇಡಮ್, ನಿಮಗೆ ಗೊತ್ತಿದೆ, ನ್ಯಾಯವೇ ದೇವರು ಅಂತೀವಿ ನಾವು. ದೇವರು ಅಂತ ಅಂದಮೇಲೆ, ಅಂದರೆ ನ್ಯಾಯವೇ ದೇವರು ಅಂತ ಅಂದಮೇಲೆ ದೇವರು ಮೊದಲು, ಧರ್ಮ ಮೊದಲು. ಧರ್ಮದ ನಂತರ ಬಂದಂಥದ್ದು ಪ್ರತಿಯೊಂದು ನಮ್ಮ ಸಂವಿಧಾನ ಇರ್ಬೋದು, ಮತ್ತೊಂದು ಮತ್ತೊಂದು. ನಾವು ತಮಗೆ ಗೊತ್ತಿಲ್ಲದಿರೋದೇನಿಲ್ಲ, ಸ್ವತಂತ್ರಕ್ಕೆ ಹೋರಾಟ ಮಾಡಿದ್ರೆ ಮುಂಚೂಣಿಯಲ್ಲಿ ಇದ್ದಂಥ ಮಹಾತ್ಮ ಗಾಂಧಿಯಿಂದ ಹಿಡಿದು ಅಂಬೇಡ್ಕರಿಂದ ಹಿಡಿದು ಹಲವಾರು ಜನ ಮಹನೀಯರು ವಕೀಲರೇ. ಅಂದರೆ ನಮ್ಮ ಸ್ವತಂತ್ರ ಬೇಕು ಅಂದಾಗ ಮುಂಚೂಣಿಗೆ ಹೋದಾಗ ಅದಕ್ಕೆ ಸ್ವತಂತ್ರ ಸಿಕ್ತು ಅನ್ನೋದು ಒಂದು ವಕೀಲರು ಹೋಗ್ಬೇಕು ಅನ್ನೋದು. ಇವತ್ತು ಈ ಧರ್ಮಸ್ಥಳದ ವಿರುದ್ಧ, ಧರ್ಮದ ವಿರುದ್ಧ ಅವಹೇಳನಕಾರಿಯಾಗಿ ಏನು ನಮ್ಮ ಧರ್ಮಗಳಲ್ಲೇ ಕೆಲವೊಂದು ಇರ್ತಕ್ಕಂಥವ್ರು ಧರ್ಮಗಳ ಮಧ್ಯ ಅಲ್ಲೇ ಗುಂಪುಗಾರಿಕೆ ಮಾಡಿ ಅನ್ಯ ಧರ್ಮೀಯರು ಬಂದು ಒಂದು ಈ ಅವಹೇಳನಕಾರಿ ಹೇಳಿಕೆಗಳು ಕೊಡೋದು, ಇಲ್ಲಿ ಇಲ್ಲ ಸಲ್ಲದನ್ನ ಆರೋಪಗಳು ಮಾಡುವಂಥದ್ದು, ಇವನ್ನೆಲ್ಲ ನಾವು ನೋಡ್ತಾ ಸುಮಾರು 2-3 ವರ್ಷಗಳಿಂದ ಬರೀ ಮಾಧ್ಯಮಗಳ ಮುಂದೆ ಬಂದು ನಾವು ಬಂದು ಬಡ್ಕೊಂಡು ನಾವು ಸುಮ್ಮನೆ ಇದ್ವಿ. ಬಟ್ ಯಾವಾಗ ಇದು ಒಂದು ಈ ಒಂದು ಬುರುಡೆ ಮನುಷ್ಯ ಬಂದ, ಯಾವಾಗ ಬುರುಡೆ ಬಿಟ್ಟ, ಆ ಬುರುಡೆ ಬಿಟ್ಟಿದ್ದು ಎಲ್ಲೋ ಒಂದು ರೀತಿಯಲ್ಲಿ ಸತ್ಯದರ್ಶನ ಮಾಡಿಸೋದಕ್ಕೆ ಬುರುಡೆ ಬಿಟ್ಟ ಅಂತ ಕಾಣಿಸುತ್ತೆ. ಅವರು ತೋಡಿದ ಗುಂಡಿಯಲ್ಲಿ ಅವರೇ ಬೀಳೋದು ಅಂತಾರಲ್ಲ, ಒಂಥರ ಚೆಕ್ಮೇಟ್ ಇರ್ತಾರಲ್ಲ, ಆ ಥರ ಅವರು ತೋಡಿದ ಗುಂಡಿ ಏನಂದ್ರೆ ಯಾವುದೋ ಸಿಗ್ಬೋದು, ಇನ್ಯಾರ್ದೋ ಮೇಲೆ ಹಾಕ್ಬೋದು ಅನ್ನೋ ಒಂದು ಉದ್ದೇಶದಲ್ಲಿ ಅವ್ರು ಮಾಡಿದ್ರು. ಆದರೆ ಭಗವಂತ ಮಂಜುನಾಥ ಸ್ವಾಮಿ ಕೃಪೆ, ಅಣ್ಣಪ್ಪನ ಕೃಪೆ, ಅದಕ್ಕೆ ಏನು ಸತ್ಯದರ್ಶನ ಆಗಬೇಕು ಅಂತ ಮಾಧ್ಯಮಗಳಾಗಿದೆ. ಆಮೇಲೆ ನಿಮ್ಮ ಎಲ್ಲ ಮಾಧ್ಯಮಗಳನ್ನ ನಾನು ನೋಡಿದ್ದೀನಿ ಮೇಡಮ್. ಈ